ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಡಿ ಪ್ಲೀಸ್. ನಾವು ಚಿಕ್ಕ ಚಿಕ್ಕ ಸಬ್ಸ್ ಈಗ ಯೂಟ್ಯೂಬರ್ ಆಗ್ತಾ ಇದ್ದೀವಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಮತ್ತು ನಿಮ್ಗೆ ಯಾವುದು ವಿಡಿಯೋ ಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಮೆಂಟ್ ಮಾಡಿ ಹೇಳಿ. ನಾನು ಆದಷ್ಟು ಟ್ರೈ ಮಾಡಿ ತೋ ಮಾಡ್ತೇನೆ ನಿಮಗೆ ಮಾಡಿ ತೋರಿಸ್ಲಿಕ್ಕೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೇಗೆ ಬಂದಿದೆ ಪಾಯಸ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಕೂತಿದ್ದಾರೆ ಓದ್ಕೋತಾ. ಈಗ ಸ್ವಲ್ಪ ಲೇಟ್ ಆಯಿತು ಕೆಲಸ ಮಾಡಬೇಕಾದ್ರೆ. ಈಗ ನಾನಿಲ್ಲಿ ಅನ್ನ ಕೂಡ ಇಟ್ಟೆ ಮಧ್ಯಾಹ್ನ ಊಟಕ್ಕೆ. ಕುಕ್ಕರಲ್ಲಿ ಸ್ವಲ್ಪ ಕಿಟಕಿದು ಬರುತ್ತೆ ನೋಡಿ. ಬೆಳಗ್ಗೆ ಎಷ್ಟು ಚೆನ್ನಾಗಿ ಪಿಕಾಕ್ ಬಂದಿದೆ ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆಗೆ. ಇಲ್ಲೊಂದಿದೆ ಪಿಕಾಕ್, ಹಾಗೆ ಈ ಕಡೆ ಹೋಗ್ತಾ ಇದೆ ನೋಡಿ. ಮತ್ತು ಅಲ್ಲೊಂದಿದೆ, ಎರಡಿದೆ ಪಿಕಾಕ್. ಉದ್ದ ಗರಿದಿದೆ ಅದು ಕೂಡ, ಇದು ಕೂಡ ಅಷ್ಟೆ. ಇಲ್ಲೊಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಹೋಗ್ತದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಅಲ್ಲಿ ಜನ ಬಂದಿದ್ದಾರೆ ಈಗ ಫುಲ್ಲು ನೋಡ್ತಾ ನಿಂತಿದ್ದಾರೆ. ಈ ಕಡೆಗೆ ಹೋಗ್ತಾ ಇದೆ ನೋಡಿ. ಅದು ಹೋಗಲಿ, ಇದು ಇಲ್ಲಿ ನಿಂತಿದೆ. ಈ ಅನ್ನಕ್ಕಿಟ್ಟಿದೆ. ಇಲ್ಲಿ ಪದಾರ್ಥನ ಬಿಸಿ ಮಾಡ್ತಾಯಿದ್ದೀನಿ. ಪದಾರ್ಥ ರೆಡಿ ಆಗ್ತಾಯಿದೆ ಫ್ರೆಂಡ್ಸ. ಬಿಸಿ ಮಾಡತ್ತಿದ್ದೆ, ನಿನ್ನೆ ಮಾಡಿದ್ದು ಸ್ವಲ್ಪ ಇತ್ತು, ಅದನ್ನೇ ಬಿಸಿ ಮಾಡ್ತಾಯಿದ್ದೀನಿ. ಅಲ್ಲಿ ಜೆ ಸಿ ಬಿ ಬಂದಿದೆ ಕ್ಲೀನ್ ಮಾಡಲಿಕ್ಕೆ, ಸೌಂಡ್ ಕೇಳಿಸ್ತಾ ಇದೆ, ತೋರಿಸ್ತೇನೆ. ಇವತ್ತು ಕ್ಲೀನ್ ಮಾಡತ್ತಾರೆ ಆ ಸೈಟ್ ಎಲ್ಲ ನೋಡಿ. ನಾನು ಮುಚ್ಚಿಡ್ತೇನೆ ಇಲ್ಲಿ. ಬನ್ನಿ ಇಲ್ಲಿ ಹೊರಗಡೆ ತೋರಿಸ್ತೇನೆ. ಕ್ಲೀನ್ ಮಾಡ್ತಾಯಿದ್ದಾರೆ. ಸಿಕ್ಕಾಪಟ್ಟೆ ಗಲೀಜಿತ್ತಲ್ಲ ಅದು ಸೈಟ್ ಎಲ್ಲ ನೋಡಿ. ಇಲ್ಲಿ ಅಲ್ಲಿ ಜೆ ಸಿ ಬಿಯಿಂದ ಕ್ಲೀನ್ ಮಾಡ್ತಾಯಿದ್ದಾರೆ. ಜೆ ಸಿ ಬಿ ಕಾಣ್ತಾ ಇದೆ ಇಲ್ಲಿ. ಎಲ್ಲ ಸೈಟ್ ಇದೆ, ಎಲ್ಲ ಗಿಡ ಎಲ್ಲ ತೆಗಿಸ್ತಾರಂತೆ, ಕ್ಲೀನ್ ಮಾಡ್ತಾಯಿದ್ದಾರೆ. ಈಗ ಈ ಥರ ಇದೆ. ಕ್ಲೀನ್ ಆದಮೇಲೆ ಯಾವ ಥರ ಇರುತ್ತೆ ಅಂತ ಹೇಳಿ ತೋರಿಸ್ತೇನೆ ಫ್ರೆಂಡ್ಸ. ಅಷ್ಟು ದೊಡ್ಡ ಮರ ಎಲ್ಲ ತೆಗಿತಾ ಇದ್ದಾರೆ ಫ್ರೆಂಡ್ಸ. ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಅದೆಲ್ಲ ಮರ ಎಲ್ಲ ಎಲ್ಲ ತೆಗೆದ್ಬಿಡ್ತಾರೆ ನೋಡಿ. ಹಲಸಿನ ಹಣ್ಣು ಈ ವರ್ಷದ ಮೊದಲನೇ ಹಣ್ಣಿದು. ಮಳೆ ಬರ್ತಾ ಇದೆ ತುಂಬಾ ಜೋರು. ಈಗ ಮೊದಲನೇ ಹಣ್ಣು.
ಹಲಸಿನ ಹಣ್ಣು
ಮಳೆಗಾಲ ಕಷ್ಟ.
ನೋಡಿ ಎಷ್ಟು ಚೆನ್ನಾಗಿದೆ, ಸ್ವೀಟ್ ಇದೆ, ಮಸ್ತ್ ಇದೆ ಹಣ್ಣು. ಮಳೆ ಬರೋಕ್ಕಿಂತ ಮುಂಚೆ ಹಣ್ಣಾಗಿದೆ ಅಲ್ಲ, ಮಸ್ತಾಗಿ ಹಣ್ಣಾಗಿದೆ, ಸೂಪರ್ ಇದೆ ನೋಡಿ. ತೆಗಿತಾ ಇದ್ದೀವಿ ಕೂತು ಫ್ರೆಂಡ್ಸ್. ಕಟ್ ಮಾಡಿ
ಏನ್ ಕೊಡಿ ನಿಮ್ಗ?
ನೋಡಿ, ಇಲ್ಲಿ ನಾನು ಸ್ವೀಟ್ ಇರುವಂತ ಹಲಸಿನ ಹಣ್ಣು ತುಂಬಾನೇ ಹಣ್ಣಾಗಿತ್ತು, ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಟ್ಟೆ ಇತ್ತು. ಹಲಸಿನ ಹಣ್ಣನ್ನ ಇಲ್ಲಿ ತಗೊಂಡಿದ್ದೇನೆ. ಹಾಗೆ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಮಿಕ್ಸಿ ಜಾರ್ಗೆ ಹಲಸಿನ ಹಣ್ಣನ್ನ ಎಲ್ಲ ಕ್ಲೀನ್ ಮಾಡಿ ಬಿಡಿಸಿ ಇಟ್ಟಿರುವಂತ ಹಲಸಿನ ಹಣ್ಣನ್ನ ಇಲ್ಲಿ ಮಿಕ್ಸಿ ಮಾಡ್ಕೋತೇನೆ ಪಾಯಸ ಮಾಡ್ಲಿಕ್ಕೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇದ್ರ ಪಾಯಸ. ನೋಡಿ, ಈ ತರ ನುಣ್ಣಗೆ ನೀರೇನು ಹಾಕದೇನೆ ರುಬ್ಬೇಕು. ಹಣ್ಣಾಗಿರ್ತದಲ್ಲ, ಈಸಿಯಾಗಿ ರುಬ್ಬುತ್ತೆ. ನಾನು ಇಲ್ಲಿ ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೇನೆ. ಅದು ಪಾತ್ರೆ ಕಾಯ್ಲಿ. ಅದಕ್ಕೆ ಅಷ್ಟರಲ್ಲಿ ನಾನು ಏನ್ ಮಾಡ್ತೀನಿ, ಒಂದು ಟೇಬಲ್ ಸ್ಪೂನ್ ಅಷ್ಟು, ಒಂದ್ ಸ್ವಲ್ಪ ದೊಡ್ಡ ಟೇಬಲ್ ಸ್ಪೂನ್ ಇಂದ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ ನೋಡಿ. ತುಪ್ಪ ಕಾಯ್ಲಿ, ಚೆನ್ನಾಗಿ ತುಪ್ಪ ಕಾಯಬೇಕು. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಬೇಕಾಗತ್ತೆ. ಏನೇನಂದ್ರೆ ಒಣ ಕೊಬ್ಬರಿ ಕಟ್ ಮಾಡಿಟ್ಟಿದೆ, ಸ್ವಲ್ಪ ಬಾದಾಮಿ ಕಟ್ ಮಾಡಿಟ್ಟಿದೆ, ಸ್ವಲ್ಪ ಗೋಡಂಬಿ ಸಣ್ಣದಾಗಿ, ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಣ ದ್ರಾಕ್ಷಿ ಕೂಡ ಇದ್ರೆ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ನನ್ನ ಹತ್ರ ಖಾಲಿಯಾಗಿರೋದ್ರಿಂದ ಹಾಕಿದ್ದಿಲ್ಲ. ಇದು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗಬೇಕು ನಮಗೆ. ಅಂದ್ರೆ ಗೋಡಂಬಿ ಮತ್ತೆ ಬಾದಾಮಿ ಹಾಗೆ ಕೊಬ್ಬರಿ ಮೂರನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾವು ಸ್ವಲ್ಪ ಸ್ವಲ್ಪ ನಾವಿಲ್ಲಿ ಹಲಸಿನ ಹಣ್ಣನ್ನ ಸಣ್ಣ ಸಣ್ಣ ಸಾಗಿ ಪೀಸನ್ನ ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿ ಇಟ್ಕೊಂಡಿರೋದು ಅದೇ ತುಪ್ಪದಲ್ಲಿ ಅದನ್ನು ಕೂಡ ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಂಡಿದ್ದೇನೆ. ಅದು ಮಧ್ಯಕ್ಕೆ ನಾವು ಪಾಯಸ ಹಾಕಿ ಪಾಯಸ ಹಾಕೊಂಡು ತಿನ್ನುವಾಗ ಮಿಡ್ಲಲ್ಲಿ ಸಿಗುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈಗ ರುಬ್ಬಿರೋ ಮಿಶ್ರಣನ ಅದೇ ಪಾತ್ರೆಗೆ ಹಾಕೋತೇನೆ. ತುಪ್ಪ ಇರುತ್ತಲ್ಲ, ನಿಮ್ಗೆ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕೊಂಡು ಅದರಲ್ಲೇನೆ ಫ್ರೈ ಮಾಡ್ಕೋಬಹುದು. ಒಂದ್ ಎರಡರಿಂದ ಮೂರು ನಿಮಿಷ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ನಾವು ಇಲ್ಲಿ ಫ್ರೈ ಮಾಡ್ಬೇಕಾಗತ್ತೆ. ತುಂಬಾ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ ನೋಡಿ. ಆ ಇದು ಉಡುಪಿ, ಮಂಗಳೂರು ತುಂಬಾನೇ ಮಾಡ್ತಾರೆ. ಮದುವೆ ಮನೆಯಲ್ಲಿ ಇರುತ್ತೆ, ಯಾವುದೇ ಒಂದು ಫಂಕ್ಷನ್ದಲ್ಲಿ ಈ ತರ ಮಾಡ್ತಾರೆ. ಇದಕ್ಕೆ ನಾನು ಒಂದು ಸ್ವಲ್ಪ ಬೆಲ್ಲ, ಅಂದ್ರೆ ಜಾಸ್ತಿ ಸ್ವೀಟ್ ಇತ್ತು ಇದು ಹಣ್ಣು, ಸ್ವಲ್ಪ ಬೆಲ್ಲನ ನಾನಿಲ್ಲಿ ಸ್ವಲ್ಪ ನೀರ್ ಹಾಕಿ ಕರಗಿಸಿದೆ ಗ್ಯಾಸ್ ಮೇಲೆ. ಅದನ್ನ ಶೋಧಿಸ್ಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಈಗೆಲ್ಲ ಮಿಕ್ಸ್ ಆದ್ಮೇಲೆ ಒಂದು ಮೂರ್ ನಾಲ್ಕು ನಿಮಿಷ ಇದು ಕುದಿಬೇಕು, ಚೆನ್ನಾಗಿ ಕುದಿಬೇಕು ನೋಡಿ. ಕುದಿ ಕುದಿಲಿಕ್ಕೆ ಸ್ಟಾರ್ಟ್ ಆದ್ಮೇಲೆ ಮತ್ತೆ ಇದಕ್ಕೆ ಬೇರೆ ಪದಾರ್ಥನ ಸೇರಿಸಬೇಕಾಗತ್ತೆ. ಇಲ್ಲಿ ಒಂದ್ ಎರಡರಿಂದ ಮೂರು ನಿಮಿಷ ಆದ್ಮೇಲೆ ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಅವಾಗ ನಾನು ತೆಂಗಿನ ಹಾಲನ್ನು, ಹಸಿ ತೆಂಗಿನಕಾಯಿ ಫ್ರೆಶ್ ಇರುವಂತದ್ದು ವೈಟ್ ತೆಂಗಿನಕಾಯಿ ತಗೊಂಡು ಮಿಕ್ಸಿ ಮಾಡಿ ಹಾಲನ್ನು ತೆಗೆದಿಟ್ಟಿದ್ದೆ. ಅದನ್ನ ತೋರಿಸಿಲ್ಲ ನಾನು. ಹಾಲು ಅದಕ್ಕೆ ಹಾಕ್ತಾ ಇದ್ದೀನಿ. ಒಂದು ಗ್ಲಾಸ್ ಹಾಲು ಸಾಕಾಗುತ್ತೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ತಿಳಿ ಆಗುತ್ತೆ ಮತ್ತೆ ಚೆನ್ನಾಗಿರಲ್ಲ ಪಾಯಸ. ಈಗ ಅದು ಹಾಕಿದ್ಮೇಲೆ ಸ್ವಲ್ಪ ಅದು ಕುದಿಲಿಕ್ಕೆ ಸ್ಟಾರ್ಟ್ ಆದ್ಮೇಲೆ ಅದಕ್ಕೆ ನಾವೇನು ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿದ್ದೀವಿ ನೋಡಿ, ಎಲ್ಲ ಡ್ರೈ ಫ್ರೂಟ್ಸ್ ಅನ್ನ ಇದಕ್ಕೆ ಪಾಯಸಕ್ಕೆ ಹಾಕ್ಬೇಕಾಗತ್ತೆ. ನೋಡಿ, ತುಂಬಾ ಚೆನ್ನಾಗಿ ಈಗ ನಾವು ಇದನ್ನ ಮಿನಿಮಮ್ ಏನಿಲ್ಲ ಅಂದ್ರೆ ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಅದು ನೋಡಿ ಕುದಿಬೇಕು, ಕುದ್ದು ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗೆ ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಇದು ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ ರೀ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಉಡುಪಿ ಮಂಗಳೂರು ಸೈಡ್ ಎಲ್ಲ ಫಂಕ್ಷನ್ ಅಲ್ಲಿ ಇದು ಇರುತ್ತೆ, ಆಲ್ಮೋಸ್ಟ್ ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲಿ ಹಲಸಿನಕಾಯಿ ಏನಾದ್ರೂ ಸಿಕ್ಕರೆ ಈ ತರ ಒಂದು ಪಾಯಸ ಮಾಡ್ಕೊಂತೀನಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಇದಕ್ಕೆ ಇನ್ನೊಂದೇನು ಹೆಸರು ಬೇಳೆನೂ ಹಾಕ್ತಾರೆ, ಕಡಲೆ ಬೇಳೆನೂ ಹಾಕ್ತಾರೆ. ನಾನಿಲ್ಲಿ ಏನಿಲ್ಲ, ಹಲಸಿನ ಹಲ್ ಹಣ್ಣು ಮತ್ತೆ ಕಾಯಿ ಹಾಲು ಯೂಸ್ ಮಾಡ್ಕೊಂಡು ಒಂದು ಪಾಯಸ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಮತ್ತೆ ವಿಡಿಯೋ ನೋಡುವಾಗ ಲೈಕ್ ಮಾಡಿ. ಮೇಲ್ಗಡೆ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನು ತುಪ್ಪ ಕೂಡ ಸೇರಿಸಿದೆ, ಹಾಗೆ ಏಲಕ್ಕಿ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಾಯಸ. ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ ಫ್ರೆಂಡ್ಸ್. ಆದಷ್ಟು ನಮಗೆ ವ್ಯೂಸ್ ಯಾಕೋ ತುಂಬಾನೇ ಕಮ್ಮಿ ಬರ್ತಾ ಇದೆ, ಸ್ವಲ್ಪ ಪ್ಲೀಸ್ ಶೇರ್ ಮಾಡಿ, ಮತ್ತೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಡಿ ಪ್ಲೀಸ್. ನಾವು ಚಿಕ್ಕ ಚಿಕ್ಕ ಸಬ್ಸ್ ಈಗ ಯೂಟ್ಯೂಬರ್ ಆಗ್ತಾ ಇದ್ದೀವಿ, ನಿಮ್ಮ ಸಪೋರ್ಟ್ ನಮಗೆ ತುಂಬಾನೇ ಮುಖ್ಯ. ಮತ್ತೆ ನಿಮ್ಗೆ ಯಾವುದು ವಿಡಿಯೋ ಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಮೆಂಟ್ ಮಾಡಿ ಹೇಳಿ. ನಾನು ಆದಷ್ಟು ಟ್ರೈ ಮಾಡಿ ತೋ ಮಾಡ್ತೇನೆ ನಿಮಗೆ ಮಾಡಿ ತೋರಿಸ್ಲಿಕ್ಕೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೇಗೆ ಬಂದಿದೆ ಪಾಯಸ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ನೋಡಿ ಸ್ವಲ್ಪ ಮಳೆ ಗಾಳಿ ಜೋರಿತ್ತು, ನನ್ನ ಮಗ ಗುಡ್ಸತ್ತಾನ. ಪೈಪ್ ಬಿದ್ದೈತ್ಲೆ ಮ್ಯಾಗಿನ ಧನುಷ್. ನೋಡಿ ಪೈಪ್ ಬಿದ್ದಿದೆ, ಮಳೆ ಬಂದು ಹೋಯ್ತು. ನೋಡಿ ಜೆ ಸಿ ಬಿ ಏನು ಕೆಲಸ ಮಾಡಾಕೈತಿ ಫ್ರೆಂಡ್ಸ. ನೋಡಿ ಎಲ್ಲ ಮರಗಳು ತೆಗಿತಾ ಇದ್ದಾರೆ. ಒಂದು ಗೇರ್ ಬೀಜ ತೆಗೆದ್ರೆ ಈಗ ಇನ್ನೊಂದು ತೆಗಿತಾ ಇದ್ದಾರೆ. ಎರಡು ಗೇರು ಬೀಜ ಇದೆ ಒಟ್ಟಿಗೆ ಅಲ್ಲಿ ಎಲ್ಲ ತೆಗಿತಾ ಇದ್ದಾರೆ ನೋಡಿ. ಮರ ಬಿತ್ತಿ ಅಯ್ಯೋ ಯವ್ವ, ನೋಡಿ ಪೂರ್ತಿ ಈ ಕಡೆ ಓಡಿಸಿದ ಅವನು. ಅಣ್ಣ ಈ ಕಡೆ ವೈರ್ ಧೈರ್ಯ ಮಾಡಿ ಆ ಕಡೆ ಓಡಿಸಿದ. ಎಲ್ಲ ಮರ ಕ್ಲೀನ್ ಮಾಡಿದ್ರು ಯಜಮಾನ್ರು ಮಗ ನೋಡ್ಲಿಕ್ಕೆ ಹೋಗಿದ್ದಾರೆ. ಏನ್ರಿ ಎಲ್ಲ ಕ್ಲೀನ್ ಆಯ್ತಾ? ಹಾ ರೀ, ಹಾ ರೀ, ಹಾ ಎಲ್ಲ ಕ್ಲೀನ್ ಆಯ್ತ್ರ? ಖರೆ ಬೇಜಾರಾಯ್ತಲ್ಲ ಗಿಡಗಳು, ಅದು ಒಳ್ಳೆ ಗಾಳಿ ಬರ್ತಿತ್ತಲ್ಲ ನೋಡಿ, ಒಳ್ಳೆ ಗಾಳಿ ಬರ್ತಿತ್ತು ಫ್ರೆಂಡ್ಸ್. ಎಲ್ಲ ಗಿಡಗಳು ತೆಗಿಸ್ಬಿಟ್ರಮ್ಮ.
ನೋಡಿ, ಗೇರು ಬೀಜು ಶ ಒಳ್ಳೆ ಗಿಡಗಳು. ಇವತ್ತು ಬುಡ ಸಮೇತ ನೋಡ್ರಿ ಇಲ್ಲಿ, ಬುಡ ಸಮೇತನೇ ಎಬ್ಬಿಸ್ಬಿಟ್ರು ನೋಡಿ. ದಾರಿ ಎಷ್ಟು ಚಿಕ್ಕದಿತ್ತಲ್ಲ, ಎಷ್ಟು ದೊಡ್ಡದೈತೆ ನೋಡಿ. ಎಲ್ಲ ಕ್ಲೀನ್. ಇಲ್ಲಿ ಜಲ್ಲಿ ಕಲ್ಲಿದ್ದು ನಮ್ಮ ಹೋದು ಕಿಲ್ಲ ನೋಡ್ರಿ ಇಲ್ಲಿ. ಜಲ್ಲಿ ಕಲ್ಲು ನೋಡ್ರಿ ಇಲ್ಲಿ. ನೋಡಿ ಫ್ರೆಂಡ್ಸ್, ಇವು ಮೂರು ಗೋಡಂಬಿ ಗಿಡ ತೆಗ್ಸಿದ್ದಾರೆ. ಇದು ಒಂದು, ಅದೊಂದು, ಅಲ್ಲೊಂದಿದೆ ನೋಡಿ ದೊಡ್ಡದು. ಎಲ್ಲ ಕ್ಲೀನ್ ಆಯಿತು ನೋಡಿ. ರಾತ್ರಿ ಊಟಕ್ಕೆ ನೂಡಲ್ಸ್ ಮಾಡೀವಿ. ಜೋರು ಬಾಯ್ ಮಾಡ್ತಾ ಇದ್ದಾರೆ.
ಸಾಕಮ್ಮ.
ಸಾಕು ಸಾಕು ಸಾಕು. ಏ, ಅಲ್ಲಿ ಧನುಷ್ ಕೂತಿದ್ದಾನೆ ನೋಡಿ. ಟಿ ವಿ ಹತ್ತು ಅವ ಊಟ ಮಾಡುವಾಗ ಒಂದು ಕಾಮಿಡಿ ಹಚ್ತಾನೆ, ಕೇಳೋದೇ ಇಲ್ಲ. ನೀರು ತಗೋರಿ, ಚರ್ಗಿ ತಗೋರಿ ನಿಮ್ಮವ್ರು. ಅಲ್ಲಿ ಧನುಷ್ ಕೂತಿದ್ದಾನೆ, ಇಲ್ಲಿ ಶ್ರೇಯಾ ಹಾ- ಇವತ್ತು ಊಟಕ್ಕೆ ಅವಳೇ ಬಡಿಸ್ತಾ ಇದ್ದಾಳೆ ಎಲ್ಲರಿಗೂ. ಗ್ರೇಟ್ ಕೆಲಸ ಮಾಡ್ತಾ ಇದ್ದಾಳೆ ಅಲ್ಲ. ಇಲ್ಲಿ ಈಗ ನೂಡಲ್ಸ್ ಮಾಡೀವಿ ಫ್ರೆಂಡ್ಸ, ಊಟ ಮಾಡ್ತೀವಿ.